ವಿಶ್ವಕ್ಕೆ ಭಾರತ ಶೀಘ್ರದಲ್ಲೇ ಮೂರನೇ ದೊಡ್ಡಣ್ಣ. 11 ವರ್ಷಗಳಲ್ಲಿ ವಿಶ್ವವೇ ತಿರುಗಿ ನೋಡುವ ಹಾಗೆ ಬೆಳೆದ ಭಾರತ. ಭಾರತ ಜಗತ್ತಿನಲ್ಲೇ ವೇಗವಾಗಿ ಬೆಳವಣಿಗೆ ಹೊಂದುತ್ತಿರುವ ದೇಶವಾಗಿದ್ದು, ಸದ್ಯದಲ್ಲೇ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಲಿದೆ ಎಂದು ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. 2014ರಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದಾಗ ದೇಶದ ಆರ್ಥಿಕತೆ 11ನೇ ಸ್ಥಾನದಲ್ಲಿತ್ತು. ಪ್ರಸ್ತುತ ಜಪಾನ್ ದೇಶವನ್ನ ಹಿಂದಿಕ್ಕಿ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿ ಇಂದು ಭಾರತ ಬೆಳೆದು ನಿಂತಿದೆ. ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಎಂದಿದ್ದ ಬಿವಿಆರ್ ಸುಬ್ರಹ್ಮಣ್ಯಂ ಪರ ವಿರೋಧ ಚರ್ಚೆಗೂ ಕಾರಣವಾಗಿದ್ದ ನೀತಿ ಆಯೋಗದ ಸಿಇಒ ಹೇಳಿಕೆ. ಹೌದು, ನಾವು ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿದ್ದೇವೆ. ನಮ್ಮದೀಗ 4 ಲಕ್ಷ ಕೋಟಿ ಡಾಲರ್ ಪ್ರಮಾಣದ ಆರ್ಥಿಕತೆ. ಇದು ನನ್ನ ದತ್ತಾಂಶ ಅಲ್ಲ, ಐಎಂಎಫ್ನ ದತ್ತಾಂಶ. ಭಾರತ ಈಗ ಜಪಾನ್ಗಿಂತ ದೊಡ್ಡ ಆರ್ಥಿಕತೆಯಾಗಿದೆ ಎಂದು ಮೇ 24, 2025ರಂದು ನೀತಿ ಆಯೋಗದ ಸಿಇಒ ಬಿವಿಆರ್ ಸುಬ್ರಹ್ಮಣ್ಯಂ ಹೇಳಿಕೆ ನೀಡಿದ್ರು. ಅದರ ಬೆನ್ನಲ್ಲೇ ದೇಶದಲ್ಲಿ ಪರ ವಿರೋಧದ ಚರ್ಚೆಯೂ ಜೋರಾಗಿ ನಡೆದಿತ್ತು. ವಾಸ್ತವದಲ್ಲಿ ಭಾರತ ಇನ್ನೂ ನಾಲ್ಕನೇ ಸ್ಥಾನಕ್ಕೆ ಏರಿಲ್ಲ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯು ಅಂದ್ರೆ ಐಎಂಎಫ್ ಈ ವರ್ಷದ ಏಪ್ರಿಲ್ 22ರಂದು ಜಾಗತಿಕ ಆರ್ಥಿಕ ಮುನ್ನೋಟ 2025ನ್ನ ಬಿಡುಗಡೆ ಮಾಡಿತ್ತು. ಅದರ ಪ್ರಕಾರ ಭಾರತ ಜಗತ್ತಿನ ಆರ್ಥಿಕತೆಗಳ ಪಟ್ಟಿಯಲ್ಲಿ ಸದ್ಯ 5ನೇ ಸ್ಥಾನದಲ್ಲಿದೆ. ದೇಶದ ಆರ್ಥಿಕತೆ ಬೆಳವಣಿಗೆ ನಿರೀಕ್ಷೆಯಂತೆ ಸಾಗಿದ್ರೆ ಈ ಹಣಕಾಸು ವರ್ಷದ ಅಂತ್ಯಕ್ಕೆ ಭಾರತದ ಆರ್ಥಿಕತೆಯ ಪ್ರಮಾಣ ಅಂದ್ರೆ ಜಿಡಿಪಿ ಗಾತ್ರ ಜಪಾನ್ಗಿಂತ ದೊಡ್ಡದಾಗಲಿದೆ. ಆಗ ನಾಲ್ಕನೇ ಸ್ಥಾನದ ಪಟ್ಟ ಅಲಂಕರಿಸಲಿದೆ ಎಂದು ಹೇಳಿತ್ತು. ಅದರ ಆಧಾರದ ಮೇಲೆ ನೀತಿ ಆಯೋಗದ ಸಿಇಒ ಸುದ್ದಿಗೋಷ್ಠಿಯಲ್ಲಿ ಹೇಳಿರುವುದು ಚರ್ಚೆಗೂ ಕಾರಣವಾಗಿತ್ತು ಎನ್ನುವುದು ಇಲ್ಲಿ ಉಲ್ಲೇಖಾರ್ಹ. ಐಎಂಎಫ್ ಅಂದಾಜಿಸಿರುವ ಪ್ರಕಾರ ಭಾರತದ ಜಿಡಿಪಿ ಗಾತ್ರವು ಪ್ರಸ್ತುತ ಮಾರುಕಟ್ಟೆ ದರದ ಆಧಾರದಲ್ಲಿ 2025-2026ರ ಅಂತ್ಯದ ಹೊತ್ತಿಗೆ 357.49 ಲಕ್ಷ ಕೋಟಿ ಅಂದ್ರೆ 4,187 ಲಕ್ಷ ಕೋಟಿ ಡಾಲರ್ ಆಗಲಿದೆ. ಇದೇ ವೇಳೆ ಜಪಾನ್ನ ಜಿಡಿಪಿ ಗಾತ್ರ 357.40 ಲಕ್ಷ ಕೋಟಿ ಇರಲಿದೆ. ಅಂದ್ರೆ ತೀರಾ ಅಲ್ಪ ಅಂತರದಲ್ಲಿ ಭಾರತ ಉತ್ತುಂಗದಲ್ಲಿರಲಿದೆ. ನೀತಿ ಆಯೋಗದ ಸದಸ್ಯ ಅರವಿಂದ್ ವೀರಮಣಿ ಅವರು ಹೇಳುವ ಪ್ರಕಾರ ಭಾರತವು ಈ ಸಾಧನೆಯನ್ನು 2025ರ ಅಂತ್ಯಕ್ಕೆ ಮಾಡಲಿದೆ. ಅಂದ್ರೆ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗುವುದಕ್ಕೆ ಸನಿಹದಲ್ಲಿದ್ದೇವೆ ಎನ್ನುವುದು ಅರ್ಥ ಮಾಡಿಕೊಳ್ಳಬೇಕಿದೆ. ಜನರ ಪ್ರಯತ್ನದಿಂದಲೇ ದೇಶ ಗುರಿಯತ್ತ ಸಾಗುತ್ತಿದೆ, ನಿರ್ಮಲಾ ಅಭಿಮತ. ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಭಾರತದ ತಲಾ ಆದಾಯ ತೀರಾ ಕಡಿಮೆ. ದೆಹಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ ಕಾಲೇಜಿನಲ್ಲಿ ನಡೆದ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್, ಭಾರತೀಯರು ಅವರ ಬಗ್ಗೆ ಹಾಗೂ ದೇಶದ ಆರ್ಥಿಕತೆಯ ಬಗ್ಗೆ ನಂಬಿಕೆ ಹೊಂದಿರಬೇಕು. ಜನರ ಪ್ರಯತ್ನದಿಂದಲೇ ನಾವು ನಮ್ಮ ಗುರಿಯ ಕಡೆಗೆ ಸಾಗುತ್ತಿದ್ದೇವೆ. ನಿಮ್ಮ ಸಹಾಯದಿಂದಲೇ 2.5 ಕೋಟಿ ಜನರನ್ನ ಬಡತನದಿಂದ ಹೊರಬರುವಂತೆ ಮಾಡಿದ್ದೇವೆ ಎಂದಿದ್ದಾರೆ. ಇನ್ನು ಈ ಎಲ್ಲ ಬೆಳವಣಿಗೆಯ ನಡುವೆ America, Japan, Germany, France, China ಒಳಗೊಂಡಂತೆ ಆರ್ಥಿಕವಾಗಿ ಪ್ರಗತಿ ಹೊಂದಿದ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಭಾರತದ ತಲಾ ಆದಾಯವು ತೀರಾ ಕಡಿಮೆ ಇದೆ. ವಿಶ್ವ ಬ್ಯಾಂಕ್ನ ವಿಶ್ವ ಅಭಿವೃದ್ಧಿಯ ವರದಿ 2024ರ ವರದಿಯ ಪ್ರಕಾರ ಅಮೆರಿಕದ ತಲಾ ಆದಾಯ 67.42 ಲಕ್ಷ ರೂಪಾಯಿ ಇದ್ರೆ, ಜಪಾನ್, ಫ್ರಾನ್ಸ್, ಬ್ರಿಟನ್ಗಳಲ್ಲಿ ನಾಗರಿಕರ ತಲಾ ಆದಾಯ ಕ್ರಮವಾಗಿ 32.77 ಲಕ್ಷ ರೂಪಾಯಿ, 37.84 ಲಕ್ಷ ರೂಪಾಯಿ, 40.13 ಲಕ್ಷ ರೂಪಾಯಿ ಆಗಿದೆ. ಚೀನಾದ ತಲಾ ಆದಾಯ 11.25 ಲಕ್ಷ ರೂಪಾಯಿ ಇದ್ರೆ, ನಮ್ಮ ದೇಶ ಭಾರತದ್ದು ಕೇವಲ 2.13 ಲಕ್ಷ ರೂಪಾಯಿ ಅಷ್ಟೇ. ವಿಶ್ವ ಬ್ಯಾಂಕ್ ಹೇಳುವ ಪ್ರಕಾರ ಯಾವ ದೇಶದ ತಲಾ ಆದಾಯ 11,95,746 ರೂಪಾಯಿಗಿಂತ ಹೆಚ್ಚು ಇರುತ್ತದೆಯೋ ಅದು ಹೆಚ್ಚು ಆದಾಯದ ದೇಶ ಎಂದು ಪರಿಗಣಿಸಲ್ಪಡುತ್ತದೆ. ಒಟ್ಟಿನಲ್ಲಿ ಕಳೆದೊಂದು ದಶಕದಲ್ಲಿ ತಲಾ ಆದಾಯ ದುಪ್ಪಟ್ಟಾಗಿರಬಹುದು. ಆದರೆ ಮುಂದುವರಿದ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಮುಂದುವರಿಯುತ್ತಿರುವ ಭಾರತದ ತಲಾ ಆದಾಯ ತುಂಬಾ ಕಡಿಮೆ ಇದೆ. ಇವೆಲ್ಲವನ್ನ ಮೆಟ್ಟಿ ನಿಲ್ಲಬೇಕಾಗಿರುವ ಅಗತ್ಯ ದೇಶದ ಮುಂದಿದೆ. ಬಹುಶಃ ಅದು ಸಾಧಿಸಿದಾಗಲೇ ದೇಶ ಜಗತ್ತಿನಲ್ಲಿ ದೊಡ್ಡ ಆರ್ಥಿಕತೆ ಶಕ್ತಿಯಾಗಿ ಬೆಳೆದು ನಿಲ್ಲುವುದಕ್ಕೆ ಸಾಧ್ಯವಿದೆ. ಭಾರತೀಯರಾಗಿ ನಾವು ಆ ದಿನಕ್ಕಾಗಿ ನಿರೀಕ್ಷೆಯಲ್ಲಂತೂ ಇರಲೇಬೇಕಿದೆ. Shriraj Vakwadi, Special Bureau Head, Karnataka News Beat, Bengaluru.